ಮಾಣಿಲ ಶ್ರೀ ದುರ್ಗಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ ಶರನ್ನವರಾತ್ರಿ ಮಹೋತ್ಸವದ ಅಂಗವಾಗಿ ದತ್ತಯಾಗ ಧನ್ವಂತರಿ ಹವನ ಚಂಡಿಕ ಯಾಗ ಧಾರ್ಮಿಕ ಸಭೆ ನಡೆಯಿತು ಧಾರ್ಮಿಕ ಸಭೆಯಲ್ಲಿ ಆಶೀರ್ವಚನ ನೀಡಿದ ಮಾಲ ಶ್ರೀ ದುರ್ಗಮಹಾಲಕ್ಷ್ಮಿ ಕ್ಷೇತ್ರದ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ ದೈವತ್ವವನ್ನು ಸೇರಲು ಬದುಕಿನಲ್ಲಿ ಪ್ರೀತಿ ಮುಖ್ಯ ಪ್ರಕೃತಿಯನ್ನು ವಿಕೃತಿಗೊಳಿಸಿದ ಕಾರಣ ವೈಪರೀತ್ಯ ಕಾಣುತ್ತದೆ ಪ್ರೀತಿಭಾವದಿಂದ ಎಲ್ಲರನ್ನು ಕಂಡಾಗ ಪ್ರಪಂಚ ಸುಂದರವಾಗಿ ಕಾಣುತ್ತದೆ ಎಂದರು Hãy subscribe cho kênh Ghiền Mì Gõ Để không bỏ lỡ những video hấp dẫn thank you